ಸಿಂಹರಾಶಿ ಸಿಂಹ ಲಗ್ನದ ಸ್ತ್ರೀಯರು ಎಂಥವರನ್ನ ಪ್ರೀತಿಸ್ತಾರೆ, ಎಂಥವರನ್ನ ಮದುವೆ ಆಗ್ತಾರೆ, ಈ ಮದುವೆ ಆದ ಮೇಲೆ ವೈವಾಹಿಕ ಜೀವನ ಯಾವ ಪ್ರಕಾರದಲ್ಲಿ ಇರುತ್ತೆ ಇವರ ಜೀವನ ಅನ್ನುವಂತಹ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯವನ್ನ ನೀವು ಈ ವಿಡಿಯೋದಲ್ಲಿ ತಿಳಿದುಕೊಳ್ತಾ ಇರ್ತಕ್ಕಂಥದ್ದು. ವಿಡಿಯೋ ಕೊನೆ ತನಕ ನೋಡಿ, ಅಂದ್ರೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಅರ್ಥ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ವಿಡಿಯೋ ನಾವು ಒಂದಿಷ್ಟು ಸುತ್ತಿ ಬಳಸಿ ಹೇಳಲ್ಲ, ನೇರವಾಗಿ ವಿಷಯಕ್ಕೆ ಬರ್ತೀವಿ. ಆ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ನೋಡಿ, ಸಿಂಹರಾಶಿ ಅಂದ ತಕ್ಷಣ ಯಾವತ್ತಿಗೂ ಅಗ್ನಿ ತತ್ವ, ಸ್ಥಿರ ಸ್ವಭಾವ, ಕ್ಷತ್ರಿಯ ವರ್ಣದ ಒಂದು ರಾಶಿ ಆಗಿರ್ತಕ್ಕಂಥದ್ದು. ಯಾವತ್ತಿಗೂ ಛಲವಾದಿಗಳು, ಹಠವಾದಿಗಳು, ಹಿಡಿದಿರುವಂತಹ ಒಂದು ಹಠವನ್ನ ಬಿಡದೆ ಇರ್ತಕ್ಕಂಥದ್ದು, ಮಾಡ್ಬೇಕು ಅಂತಂದ್ರೆ ಅದನ್ನ ಮಾಡಿಯೇ ತೀರುವಂತಹ ಒಂದು ಮನಸ್ಥಿತಿ, ಬೇಕು ಅಂತಂದ್ರೆ ಅದನ್ನ ಬೇಕೇ ಬೇಕು ಅನ್ನುವಂತಹ ಒಂದು ಮನಸ್ಥಿತಿ, ಏನೇ ಒಂದು ಕನಸು ಕಂಡ್ರು, ಏನೇ ಒಂದು ವಿಚಾರ ಮಾಡಿದ್ರು ಕೂಡ ಅದನ್ನ ತುಂಬಾ ದೊಡ್ಡದಾಗಿರ್ಬೇಕು, ದೊಡ್ಡ ಪ್ರಮಾಣದಲ್ಲಿರ್ಬೇಕು ಅನ್ನುವಂತ ಮನಸ್ಥಿತಿ. ಒಂದು ವೇಳೆ ಅದು ಇಲ್ಲದೆ ಇದ್ರೂ ಕೂಡ ಇದೆ ಅನ್ನುವಂತ ರೀತಿಯಲ್ಲಿ ಒಂದು ಫೀಲಿಂಗ್ ಅಲ್ಲಿ ಇರ್ತಾರೆ, ಅಥವಾ ತೋರಿಸ್ಕೊಳ್ಳುವಂತದ್ದು, ಆಡಂಬರದ ಜೀವನ ಇರುತ್ತೆ. ಇಂತಹ ಒಂದು ಮನಸ್ಥಿತಿ ಈ ಸಿಂಹರಾಶಿ ಸಿಂಹ ಲಗ್ನದವರಲ್ಲಿ ಸಹಜವಾಗಿ ಗೋಚರ ಆಗ್ತಕ್ಕಂಥದ್ದು. ಇನ್ನು ಸುಖ ಭೋಗಿಗಳಾಗಿರುವಂಥದ್ದು, ಯಾವತ್ತಿಗೂ ಈ ಪ್ರೀತಿ ಪ್ರೇಮ ವಿಚಾರಗಳಿಗೆ ಸಂಬಂಧಪಟ್ಟಂತಹ ಏನೋ ಒಂದು ಇದ್ದೇ ಇರುತ್ತೆ ಕಾಂಟ್ರವರ್ಸಿಗಳು. ಪ್ರೀತಿ ಪ್ರೇಮ ಪ್ರಕರಣಗಳು ಕೂಡ ಕೆಲವೊಂದು ಕೆಲವೊಬ್ಬರ ಜೀವನದಲ್ಲಿ ಬರಬಹುದು. ಆದ್ರೆ ಇವರು ಏನ್ ಆಯ್ಕೆ ಮಾಡ್ಕೋತಾರಲ್ಲ, ಸ್ವಲ್ಪ ಸಡನ್ ಆಗಿ ದುಡುಕುವಂತಹ ಸಾಧ್ಯತೆಗಳಿರುತ್ತೆ. ಯಾವ್ದಾದ್ರೂ ಒಂದು ಪ್ರೇಮ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತಹ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದ್ದಾರೆ ಅಂತಂದ್ರೆ ಅದನ್ನ ಬೆಳ್ಳಗಿರೋದೆಲ್ಲ ಹಾಲೆಲ್ಲ ಅಂತಾರಲ್ಲ, ಹಾಗಾಗಿ ಸಡನ್ ಆಗಿ ದುಡುಕ್ ಬಿಡ್ಬೋದು, ಅಥವಾ ಸಡನ್ ಆಗಿ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ದು, ಆಮೇಲೆ ಕಷ್ಟಗಳನ್ನ ನೋವುಗಳನ್ನ ಅನುಭವಿಸುವಂಥದ್ದು, ಈ ರೀತಿಯಾದಂಥದ್ದು ಕೆಲವೊಬ್ಬರ ಜೀವನದಲ್ಲಿ ಇರುತ್ತೆ. ಆದ್ರೆ ಇದ್ರ ಬಗ್ಗೆ ನೀವು ಗಮನವನ್ನು ಹರಿಸ್ಬೇಕು. ನೀವು ಆತುರದ ನಿರ್ಣಯ ತೆಗೆದುಕೊಳ್ಬಾರ್ದು, ಎಚ್ಚರಿಕೆ ಇರಬೇಕು, ಗಮನ ಹರಿಸ್ಬೇಕು, ಅಳುದು ತೂಗಿ ಯೋಚನೆ ಮಾಡಿ ಆಮೇಲೆ ನಿರ್ಧಾರಕ್ಕೆ ಬಂದ್ರೆ ತುಂಬಾ ಒಳ್ಳೆಯ ಒಂದು ಫಲ ಸಿಂಹರಾಶಿ ಸಿಂಹ ಲಗ್ನದ ಸ್ತ್ರೀಯರಿಗೆ ಈ ಪ್ರೇಮದ ವಿಚಾರಗಳಲ್ಲಿ ಸಿಗುತ್ತೆ. ಆದ್ರೆ ಕೆಲವೊಬ್ರು ಖಂಡಿತವಾಗಿಯೂ ಆತುರದ ನಿರ್ಣಯ ತೆಗೆದುಕೊಳ್ಳುವಂಥದ್ದಕ್ಕೂ ಕೂಡ ವಿಚಾರ ಮಾಡುವಂಥದ್ದು, ಅದು ಒಂದು ಒಳ್ಳೆ ಬೆಳವಣಿಗೆ ಅಂತ ಹೇಳ್ಬೋದು. ಜೊತೆಗೆ ಈ ಸಿಂಹರಾಶಿ ಸಿಂಹ ಲಗ್ನದ ಸ್ತ್ರೀಯರು ಯಾರನ್ನಾದ್ರೂ ಪ್ರೀತಿಸ್ತಾರೆ ಅಂತಂದ್ರೆ ಆ ವ್ಯಕ್ತಿ ತುಂಬಾ ಸಮಾಜದಲ್ಲಿ ಗೌರವಿತವಾಗಿರ್ಬೇಕು, ತುಂಬಾ ಬ್ಯುಸಿ ಆಗಿರ್ಬೇಕು, ರಿಚ್ ಆಗಿರ್ಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಅವ್ರ ಮನಸ್ಸಿನಲ್ಲಿ ಇರುತ್ತೆ. ಆ ಅದಕ್ಕೆ ಅನುಸಾರವಾಗಿರತಕ್ಕಂತಹ ಹುಡುಗನನ್ನ ಆಯ್ಕೆ ಮಾಡಿಕೊಳ್ಳುವಂತಹ ಸನ್ನಿವೇಶಗಳು ಸಹಜವಾಗಿ ಸಿಂಹರಾಶಿಯ ಒಂದು ಸ್ತ್ರೀಯರಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು. ಜೊತೆಗೆ ನೋಡಿ, ಈ ಸಿಂಹರಾಶಿ ಸಿಂಹ ಲಗ್ನದ ಸ್ತ್ರೀಯರು ಯಾವತ್ತಿಗೂ ಕೂಡ ಒಂಟಿಯಾಗಿರ್ಬೇಕು ಅನ್ನುವಂತಹ ಒಂದು ಮನಸ್ಥಿತಿ, ಲೀಡರ್ಶಿಪ್ ಇರಬೇಕು ಅನ್ನುವಂತಹ ಮನಸ್ಥಿತಿ, ಜವಾಬ್ದಾರಿ ಇರಬೇಕು ಅನ್ನುವಂಥದ್ದು, ಅಧಿಪತ್ಯ ಇರಬೇಕು ಅನ್ನುವಂಥದ್ದು, ಈ ಅರಣ್ಯ, ಗುಹೆ, ಕಾಡು, ಏಕಾಂತ, ಈ ರೀತಿಯಾಗಿರ್ತಕ್ಕಂಥ ಈ ರಾಜಭವನ, ಆ ಈ ರೀತಿಯಾಗಿರ್ತಕ್ಕಂತಹ ಒಂದು ಸ್ಥಳಗಳಲ್ಲಿ ವಾಸ ಮಾಡೋದಕ್ಕೆ ಇಷ್ಟಪಡ್ತಕ್ಕಂಥದ್ದು, ಆ ಅಂತಹ ಒಂದು ಸ್ಥಳಗಳು ಬಹಳ ಇಷ್ಟ ಆಗ್ತವೆ. ಇನ್ನು ಜೀವನದಲ್ಲಿ ತುಂಬಾ ಖುಷಿಯಾಗಿರ್ಬೇಕು, ಮೋಜಿನಿಂದಿರಬೇಕು, ಸುಖವನ್ನು ಅನುಭವಿಸ್ಬೇಕು, ಸಂತೋಷದಿಂದ ಇರಬೇಕು, ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡ್ಬೇಕು, ಆ ಒಳ್ಳೆ ಬಟ್ಟೆ ಹಾಕೋಬೇಕು, ಒಳ್ಳೆ ಖರ್ಚು ಜಾಸ್ತಿ ಇರುತ್ತೆ. ಈ ಸಿಂಹರಾಶಿ ಸಿಂಹ ಲಗ್ನದ ಸ್ತ್ರೀಯರದ್ದು ಏನಾಗಿರುತ್ತೆ ಅಂತಂದ್ರೆ, ಆ ತಾವು ಉಡುವಂತ ಬಟ್ಟೆಯಿಂದ ಹಿಡ್ಕೊಂಡು, ಮೇಕಪ್ ಇಂದ ಹಿಡ್ಕೊಂಡು, ಬೇಕು ಬೇಡಗಳು ವಸ್ತ್ರಾಭರಣಗಳನ್ನು ಇಟ್ಕೊಂಡು ಪ್ರತಿಯೊಂದು ಕೂಡ ಆ ಏನಾಗಿರುತ್ತೆ ಅಂತಂದ್ರೆ ಆ ಕಾಸ್ಟ್ಲಿದೇ ಇರಬೇಕು ಅಥವಾ ರಿಚ್ ಇರಬೇಕು, ಅದು ನೋಡೋದಕ್ಕೆ ಅಟ್ರಾಕ್ಷನ್ ಇರಬೇಕು, ಈ ರೀತಿಯಾಗಿರ್ತಕ್ಕಂಥ ಒಂದು ಮನಸ್ಥಿತಿ ಇರುತ್ತೆ. ನೋಡೋದಕ್ಕೂ ಕೂಡ ತುಂಬಾ ಸುರದ್ರೂಪಿಗಳಾಗಿರ್ತಕ್ಕಂಥದ್ದು, ಆ ಗೋಧಿ ಬಣ್ಣ, ಕೆಂಪಾದ ಬಣ್ಣ, ಈ ರೀತಿಯಾಗಿರ್ತಕ್ಕಂಥ ವರ್ಣವನ್ನು ಹೊಂದಿರತಕ್ಕಂಥದ್ದು. ಹಾಗಾಗಿ ಬಹಳಷ್ಟು ಖರ್ಚು ವೆಚ್ಚಗಳು ಕೂಡ ಇರುತ್ತೆ. ಆ ಮದುವೆಗಿಂತ ಮುಂಚೆನೂ ಕೂಡ ತುಂಬಾ ಕಷ್ಟ ಖರ್ಚು ವೆಚ್ಚಗಳು ಕಂಡು ಬರ್ತಾ ಇರ್ತಕ್ಕಂಥದ್ದು. ನೋಡಿ, ಇನ್ನು ಆಶಾವಾದಿಗಳಾಗಿರ್ತಾರೆ. ಜೀವನದಲ್ಲಿ ಯಾವತ್ತಿಗೂ ನಿರಾಶರಾಗಿರೋದಿಲ್ಲ. ಒಳ್ಳೇದಾಗೆ ಆಗುತ್ತೆ, ನಾನು ಗೆದ್ದೇ ಗೆಲ್ತೀನಿ, ಸೋಲನ್ನ ಸುಲಭವಾಗಿ ಒಪ್ಕೊಳ್ಳುವಂತಹ ಒಂದು ಮನಸ್ಥಿತಿ ಇವರಲ್ಲಿ ಇರೋದಿಲ್ಲ. ಯಾವತ್ತಿಗೂ ಕೂಡ ಒಂದು ನಿರಂತರವಾಗಿರ್ತಕ್ಕಂಥ ಪರಿಶ್ರಮ, ನಿರಂತರವಾಗಿರ್ತಕ್ಕಂತಹ ಒಂದು ಆ, ಹೋರಾಟ ಕಂಟಿನ್ಯೂ ಅಲ್ಲಿ ಇರುತ್ತೆ. ಅದು ಪ್ರೀತಿ ವಿಚಾರದಲ್ಲಿರ್ಬೋದು, ಮದುವೆ ವಿಚಾರದಲ್ಲಿರ್ಬೋದು, ಜೊತೆಗೆ ಆ ಜೀವನದ ವಿಚಾರದಲ್ಲಿರ್ಬೋದು. ಒಂದು ಹೋರಾಟ ಅನ್ನುವಂಥದ್ದು, ಕಾಂಪಿಟೇಷನ್ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ. ಆ ಕಾಂಪಿಟೇಷನ್ ತಕ್ಕ ಹಾಗೆ ಇವರು ಪ್ರಿಪೇರ್ ಆಗ್ತಾರೆ, ಅಡ್ಜಸ್ಟ್ ಆಗ್ತಾರೆ, ಆ ಆ ಕಾಂಪಿಟೇಷನ್ ತಕ್ಕ ಹಾಗೆ ಹೊಂದಾಣಿಕೆ ಆಗ್ತಾರೆ, ಆ ಹೋರಾಟದಲ್ಲಿ ಆ ಮುಂದಿರ್ತಾರೆ ಸದಾ ಅನ್ನುವಂಥದ್ದು ಇಲ್ಲಿ ನಾವು ಗಮನಿಸಬೇಕಾದಂತ ವಿಚಾರ. ಇನ್ನು ಬಹು ಬಹು ಪ್ರಮುಖವಾಗಿರತಕ್ಕಂತಹ ಅಂಶ ಏನಂತಂದ್ರೆ, ಮದುವೆ ಎಂಥವರನ್ನ ಆಗ್ಬೋದು, ಮದುವೆ ಆದ್ಮೇಲೆ ಮದುವೆ ಆದ್ಮೇಲೆ ಇವರ ವೈವಾಹಿಕ ಜೀವನ ಯಾವ ತರದಲ್ಲಿ ಇರಬಹುದು ಅನ್ನುವಂಥದ್ರ ವಿಚಾರವಾಗಿ ಮಾತಾಡುವಂಥದ್ದಿದೆ. ಅದನ್ನು ತಿಳಿಸೋದಕ್ಕಿಂತ ಮುಂಚೆ ಒಂದು ಬಹುಮುಖ್ಯವಾಗಿರ್ತಕ್ಕಂಥ ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿಯನ್ನ ತಿಳಿಸೋಣ.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ ಎಂಬತ್ತರಿಂದ ತೊಂಬತ್ತು ಪುಟಗಳು ಹೊಂದಿರುತ್ತವೆ. ಕೇವಲ ಹದಿನೈದು ನಿಮಿಷಗಳಲ್ಲಿ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತಹ ಜನ್ಮ ಜಾತಕ ಫಲ ಆಗಿರುತ್ತೆ. ಎಂಬತ್ತರಿಂದ ನೂರು ಪುಟದ ಒಂದು ಜನ್ಮ ಜಾತಕ ಫಲ ನಿಮ್ಗೆ ಸಿಗ್ತಾ ಇರತಕ್ಕಂಥದ್ದು. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ನೋಡಿ, ಆ ಈ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆ ಸ್ವಲ್ಪ ಇಲ್ಲೂ ಕೂಡ ಏನಾಗುತ್ತೆ ಅಂತಂದ್ರೆ, ಬಾ ಕೆಲವೊಂದು ಜನ, ಬಹಳಷ್ಟು ಜನ ಅಲ್ಲ, ಕೆಲವೊಂದು ಜನ ಸ್ವಲ್ಪ ದುಡುಕಿನ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತದ್ದಿರುತ್ತೆ. ಆದ್ರೆ ದುಡುಕಿನ ನಿರ್ಧಾರ ತಗೊಳ್ಳದೆ ಹೋದ್ರೆ ವೈವಾಹಿಕ ಜೀವನ ತುಂಬಾ ಚೆನ್ನಾಗಿರುತ್ತೆ. ಪತಿ ಪತ್ನಿಯರು ಕೂಡ ತುಂಬಾ ಹೊಂದಾಣಿಕೆ ಮಾಡಿಕೊಂಡು ಭೋಗಪ್ರಿಯರಾಗಿರ್ತಕ್ಕಂಥದ್ದು, ಆ ಜೊತೆಗೆ ತಮ್ಮ ಒಂದು ಆ ಏನಾಗುತ್ತೆ, ತಮ್ಮ ಜೀವನದ ಬಗ್ಗೆ ತಮಗೆ ಒಂದು ಗರ್ವ ಇರುತ್ತೆ, ತಮ್ಮ ಲೈಫಿನ ಬಗ್ಗೆ ತಮಗೊಂದು ಆ ವರ್ಚಸ್ಸಿರುತ್ತೆ. ಆ ವರ್ಚಸ್ಸಿನ ಮೂಲಕ ಒಂದು ಛಲದಿಂದ ಹಠದಿಂದ ನಡೆಯುವಂತಹ ಒಂದು ಆ ವಿಚಾರಗಳು ಇವರ ಮನಸ್ಸಿನಲ್ಲಿರುತ್ತೆ. ಗಂಡನ ಮನೆಯಲ್ಲಿ ಆ ಗಂಡ ಇವತ್ತಿಗೂ ಸದಾ ಆ ಒಂದು ದೊಡ್ಡ ಉದ್ಯೋಗದಲ್ಲಿರಬೇಕು, ನನ್ನ ಹಾಗೇನೆ ಇರಬೇಕು ಅನ್ನುವಂತಹ ಮನಸ್ಥಿತಿ ಇರುತ್ತೆ. ಮತ್ತು ನನ್ನನ್ನು ಅರ್ಥ ಮಾಡ್ಕೋಬೇಕು, ನನ್ನ ಬಗ್ಗೆ ಕೇರ್ ಮಾಡ್ತಾ ಇರಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಈ ಸಿಂಹರಾಶಿ ಸಿಂಹ ಲಗ್ನದ ಸ್ತ್ರೀಯರ ಮನಸ್ಸಿನಲ್ಲಿರುತ್ತೆ. ಅದೇ ರೀತಿಯಾಗಿರ್ತಕ್ಕಂಥ ಹುಡುಗನನ್ನ ಆಯ್ಕೆ ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ಮದುವೆ ಆದ್ಮೇಲೆ ಅದೆಷ್ಟೇ ಕಷ್ಟಗಳಿರ್ಲಿ, ಕಾರ್ಪಣ್ಯಗಳಿರ್ಲಿ, ನೋವುಗಳಿದ್ರು, ಸವಾಲುಗಳಿದ್ರು ಕೂಡ ಅದನ್ನೆಲ್ಲವನ್ನೂ ಎದುರಿಸ್ತಾರೆ. ಈ ಸಿಂಹರಾಶಿ ಸಿಂಹ ಲಗ್ನದ ಸ್ತ್ರೀಯರು ಭೋಗಪ್ರಿಯರು, ಹೊಂದಾಣಿಕೆ ಮಾಡ್ಕೊಳ್ತಕ್ಕಂಥದ್ದು, ಜೊತೆಗೆ ಇವರಿಗೆ ಎಲ್ಲರನ್ನೂ ಅಡ್ಜಸ್ಟ್ ಮಾಡ್ಕೊಳ್ಳುವಂತಹ ಒಂದು ಮನಸ್ಥಿತಿ ಇರುತ್ತೆ. ಇನ್ನು ಖರ್ಚು ಇಲ್ಲೂ ಕೂಡ ಇರುತ್ತೆ, ಆದ್ರೆ ಅಷ್ಟೇ ಧನ ಆಗಮನ ಕೂಡ ಇರುತ್ತೆ. ಯಾಕಂತಂದ್ರೆ ಸಿಂಹರಾಶಿ ಆ ಸಿಂಹರಾಶಿ ಸಿಂಹ ಲಗ್ನದ ಸ್ತ್ರೀಯರಿಗೆ ಒಂದು ಹಣಕಾಸಿನ ಮೂಲ ಯಾವುದಾದ್ರೂ ಒಂದು ರೂಪದಲ್ಲಿ ಒಂದು ಧನ ಮೂಲ ಅನ್ನುವಂಥದ್ದು ಇರುತ್ತೆ. ಹಾಗಾಗಿ ಎಲ್ಲರೂ ಇವರನ್ನ ಗೌರವಿಸ್ತಾರೆ, ಪ್ರೀತಿಸ್ತಾರೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರುವಂತಹ ವಿಚಾರ. ಇನ್ನು ಸುಖ ಸೌಲಭ್ಯದ ಸ್ವಚ್ಛಂದ ಜೀವನ ನಡೆಸುವಂತಹ ಒಂದು ಅಭಿಲಾಷೆ ಇರುತ್ತೆ. ಸಿಂಹರಾಶಿ ಸ್ತ್ರೀಯರಲ್ಲಿ ಒಂದು ಆ ಜೀವನದ ಬಗ್ಗೆ ಒಂದು ಒಳ್ಳೆ ಪರಿಕಲ್ಪನೆ ಅನ್ನುವಂಥದ್ದು ಇರುತ್ತೆ. ಆ ಕೆಲವೊಂದು ಸಂದರ್ಭಗಳಲ್ಲಿ ಏನಾಗುತ್ತೆ, ವೈವಾಹಿಕ ಜೀವನದಲ್ಲಿ ಕೆಲವೊಬ್ಬರಿಗೆ ಅನೇಕ ಎಡರು ತೊಡರುಗಳು, ಗೊಂದಲಗಳು ಈ ರೀತಿ ಇರ್ತವೆ. ಅದನ್ನ ಅರ್ಥ ಮಾಡ್ಕೊಂಡು ನಡೆದ್ರೆ ಅದ್ಭುತವಾಗಿರ್ತಕ್ಕಂಥ ಜೀವನವನ್ನ ಕಳೆಯುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ. ಇನ್ನು ಸಿಂಹರಾಶಿ ಸಿಂಹಲಗ್ನದ ಸ್ತ್ರೀಯರು ಧನಸ್ಸು ರಾಶಿ ಅಥವಾ ಕುಂಭರಾಶಿಯ ಪುರುಷರೊಡನೆ ಮದುವೆ ಆಯ್ತು ಅಂತಂದ್ರೆ ಬಹಳ ಒಳ್ಳೆಯ ಒಂದು ಜೀವನವನ್ನ ಕಳಿಬಹುದು, ತುಂಬಾ ಸುಂದರವಾಗಿರ್ಬೋದು. ಯಾಕಂತಂದ್ರೆ ಈ ಸಿಂಹರಾಶಿಯ ಸ್ತ್ರೀಯರಿಗೆ ಸಿಂಹರಾಶಿಯ ಪುರುಷರು, ಆ ಜೊತೆಗೆ ಈ ಕುಂಭ ಮತ್ತು ಧನುಸ್ಸು ರಾಶಿಯ ಪುರುಷರು ತುಂಬಾ ಚೆನ್ನಾಗಿ ಹೊಂದಾಣಿಕೆ ಆಗುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ಇಂತಹ ಸಂಬಂಧ ಬಹಳಷ್ಟು ಯಶಸ್ವಿಯಾಗಿರ್ತಕ್ಕಂಥದ್ದು. ಸಿಂಹರಾಶಿಯ ಸ್ತ್ರೀಯರು ತುಂಬಾ ಅಸಾಧಾರಣವಾಗಿರತಕ್ಕಂತಹ ಒಂದು ಆರೋಗ್ಯ ಇರುತ್ತೆ. ಆರೋಗ್ಯದ ಬಗ್ಗೆ ಒಂದು ಚಿಂತನೆ ಮನಸ್ಸಿನಲ್ಲಿ ಇರುತ್ತೆ. ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿದ್ರು ಅಂತಂದ್ರೆ ತುಂಬಾ ಅದ್ಭುತವಾಗಿರ್ತಕ್ಕಂತಹ ಫಲ ಸಿಗುತ್ತೆ. ಆ ಒಂದು ಸಿಂಹ ರಾಶಿಯ ಸ್ತ್ರೀಯರ ಬಗ್ಗೆ ಈ ಮಾಹಿತಿಯನ್ನ ತಾವು ತಿಳ್ಕೊಂಡ್ರಿ. ಉಳಿದ ಹನ್ನೆರಡು ರಾಶಿಯ ಹನ್ನೆರಡು ರಾಶಿ ಹನ್ನೆರಡು ಲಗ್ನದ ಸ್ತ್ರೀಯರ ಈ ಸಂಬಂಧಪಟ್ಟಂತಹ ಟಾಪಿಕ್ ಮೇಲೆ ಹನ್ನೆರಡು ವಿಡಿಯೋಗಳು ಸಿಗುತ್ತೆ. ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ವಿಡಿಯೋವನ್ನ ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಸರ್ವೇ ಜನಃ ಸುಖಿನೋ ಭವಂತು.